Hi friends, welcome back to Kempegowda Real Estate. ನಾನು ನಿಮ್ಮ ಗುಣವಂತ್ ಗೌಡ. Friends, thirty into thirty, nine hundred square feet, west facing, north door ಒಂದು ಮನೆ ಮಾರಾಟಕ್ಕಿದೆ. Car parking one B H K, first floor two B H K, second floor two B H K. Price one crore forty five lakhs. ಈ ಖಾತಾ ಮಾದವರ ಮೆಟ್ರೋ ಸ್ಟೇಷನ್ ಟೂ ಕಿಲೋಮೀಟರ್. ಮನೆ ಎಲಿವೇಶನ್ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗಲ್ಲಿ ಎರಡು ಕಾರ್, ಮೂರು ಬೈಕ್ ನಿಲ್ಲಿಸಬಹುದು. ಕಾರ್ ಪಾರ್ಕಿಂಗಲ್ಲಿ P O P false ceiling ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂಗ್ ತುಂಬ ದೊಡ್ಡದಾಗಿದೆ. ನೋಡಿ ಸ್ನೇಹಿತರೆ, ಇದು ಕಾಪರ್ ಲೈನ್. ಇದು ಸಂಪ್. ನೋಡಿ ಸ್ನೇಹಿತರೆ, ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ. ಇದು ಒನ್ ಬಿ ಎಚ್ ಕೆ house. ನೋಡಿ ಸ್ನೇಹಿತರೆ, ಹಾಲು ತುಂಬ ದೊಡ್ಡದಾಗಿದೆ. P O P false ceiling ಮಾಡಿದ್ದಾರೆ. ಟಿ ವಿ ಕ್ಯಾಬಿನೆಟ್ ಇದೆ. Price one crore forty five lakhs. ನೋಡಿ ಸ್ನೇಹಿತರೆ, ಇದು ಕಿಚನ್. ಕಿಚನಲ್ಲಿ ವುಡ್ ವರ್ಕ್ ಆಗಿದೆ. ಇದು ಬೆಡ್ರೂಮ್. ನೋಡಿ ಸ್ನೇಹಿತರೆ, ಇದು ಕಬೋರ್ಡ್. ಇಲ್ಲೂ P O P false ceiling ಮಾಡಿದ್ದಾರೆ. ಇದು ದೇವರ ಮನೆ. Price one crore forty five lakhs. ನೋಡಿ ಸ್ನೇಹಿತರೆ, ಇದು ಟಾಯ್ಲೆಟ್. ನೋಡಿ ಸ್ನೇಹಿತರೆ, ಎಸ್ ಎಸ್ ರೈಲಿಂಗ್ ಫಿನಿಶ್ ಆಗಿದೆ. ಈ ಖಾತಾ. ನೋಡಿ ಸ್ನೇಹಿತರೆ, ಸುತ್ತಮುತ್ತ ಸೇಫ್ಟಿ ಗ್ರಿಲ್ ಹಾಕಿದ್ದಾರೆ.
ನೋಡಿ ಸ್ನೇಹಿತರೆ, ಇದು luxurious two B H K house. ಮನೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಪಿ ಒ ಪಿ ನೋಡಿ, ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ. ಪಿ ಒ ಪಿನೂ ತುಂಬ ಚೆನ್ನಾಗಿದೆ. ಟಿ ವಿ ಕ್ಯಾಬಿನೆಟು ಸಹ ಇದೆ. ಹಾಲು ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. ಮತ್ತೊಮ್ಮೆ ಹಾಲು ನೋಡಿ, ತುಂಬ ಚೆನ್ನಾಗಿದೆ. ಈ ಖಾತಾ price one crore forty five lakhs. ನೋಡಿ ಸ್ನೇಹಿತರೆ, ಇದು ದೇವರ ಮನೆ. ಇದು ಟಿ ವಿ ಕ್ಯಾಬಿನೆಟ್. ಇದು ಕಿಚನ್. ಕಿಚನ್ ತುಂಬ ದೊಡ್ಡದಾಗಿದೆ, ವುಡ್ ವರ್ಕ್ ಆಗಿದೆ. ನೋಡಿ ಸ್ನೇಹಿತರೆ, ಇದು drawer. Price one crore forty five lakhs. ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ವೆಸ್ಟರ್ನ್ ಬಾತ್ರೂಮ್. ನೋಡಿ ಸ್ನೇಹಿತರೆ, ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್. ಇಲ್ಲೂ P O P false ceiling ಮಾಡಿದ್ದಾರೆ, ವುಡ್ ವರ್ಕ್ ಆಗಿದೆ, ಕಬೋರ್ಡ್ ಇದೆ. ನೋಡಿ ಸ್ನೇಹಿತರೆ, ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇಲ್ಲೂ P O P false ceiling ಮಾಡಿದ್ದಾರೆ, ಕಾಟ್ ಇದೆ, ವುಡ್ ವರ್ಕ್ ಆಗಿದೆ. ನೋಡಿ ಸ್ನೇಹಿತರೆ, ಇದು ವೆಸ್ಟರ್ನ್ ಬಾತ್ರೂಮ್. ಮತ್ತೊಮ್ಮೆ ಹಾಲ್ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಲೈಟಿಂಗ್ಸು ತುಂಬ ಚೆನ್ನಾಗಿದೆ. ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ.
Price one crore forty five lakhs. ಈ ಖಾತಾ. ಮಾದವರ ಮೆಟ್ರೋ ಸ್ಟೇಷನ್ ಟೂ ಕಿಲೋಮೀಟರ್. ಸ್ನೇಹಿತರೆ, ಇಲ್ಲೂ ಸೇಫ್ಟಿ ಡ್ರಿಲ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇದು luxurious two B H K house. Lightings ತುಂಬ ಚೆನ್ನಾಗಿದೆ ಸ್ನೇಹಿತರೆ. P O P false ceiling ಮಾಡಿದ್ದಾರೆ. ಹಾಲು ತುಂಬ ದೊಡ್ಡದಾಗಿದೆ. ಟಿ ವಿ ಕ್ಯಾಬಿನೆಟ್ ಇದೆ. ವುಡ್ ವರ್ಕ್ ಆಗಿದೆ. ನೋಡಿ ಸ್ನೇಹಿತರೆ, ಇದು ದೇವರ ಮನೆ. ಇಲ್ಲೂ P O P false ceiling ಮಾಡಿದ್ದಾರೆ. Price one crore forty five lakhs. ಈ ಖಾತಾ. ನೋಡಿ ಸ್ನೇಹಿತರೆ, ಇದು ವೆಸ್ಟರ್ನ್ ಬಾತ್ರೂಮ್. ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್. ಇಲ್ಲಿ P O P false ceiling ಮಾಡಿದ್ದಾರೆ. ವುಡ್ ವರ್ಕ್ ಆಗಿದೆ. ಕಬೋರ್ಡ್ ಇದೆ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇಲ್ಲೂ P O P false ceiling ಮಾಡಿದ್ದಾರೆ. ಕಾಟ್ ಇದೆ. ವುಡ್ ವರ್ಕ್ ಆಗಿದೆ. ನೋಡಿ ಸ್ನೇಹಿತರೆ, ಇದು ಕಬೋರ್ಡ್. ಇದು western toilet. Price one crore forty five lakhs. ಈ ಖಾತಾ. Nine hundred square feet. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಮ್ಮೆ ಹಾಲ್ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಲೈಟಿಂಗ್ಸು ತುಂಬ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಇದು ಕಿಚನ್. ಕಿಚನ್ ತುಂಬ ದೊಡ್ಡದಾಗಿದೆ. ವುಡ್ ವರ್ಕ್ ಆಗಿದೆ. Price one crore forty five lakhs. P O P ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ. ಸ್ನೇಹಿತರೆ, thirty into thirty, nine hundred square feet, west facing, north door, car parking one B H K, first floor two B H K, second floor two B H K, price one crore forty five lakhs. E khata ಮಾದವರ metro station two kilometre. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮನೆ ಕಟ್ಟೋರು ಕೊಳ್ಳೋರು ಮೇಲೆ ಕೊಟ್ಟಿರೋ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. Thank you for watching this video.